ಚಿತ್ರದುರ್ಗ ನಗರದಲ್ಲಿ ರಾಷ್ಟ್ರೀಯ ಡೆಂಗ್ಯೂ ಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಚಿತ್ರದುರ್ಗ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ರಾಷ್ಟ್ರೀಯ ರೋಗವಾಹಕ ನಿಯಂತ್ರಣಾಧಿಕಾರಿಗಳ ಕಚೇರಿ ಮತ್ತು ತಾಲೂಕು ಆರೋಗ್ಯ ಇಲಾಖೆ ವತಿಯಿಂದ ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಕೋಟೆ ಬಳಿಯ ಸೆಂಟ್ ಮೇರಿಸ್ ಪ್ಯಾರಾ ಮೆಡಿಕಲ್ ಕಾಲೇಜು ಬಳಿ ಈ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ದು ಅಪರ ಜಿಲ್ಲಾಧಿಕಾರಿ ಬಿ ಟಿ ಕುಮಾರಸ್ವಾಮಿ ಹಾಗೂ ಡಿ ಹೆಚ್ ಒ ಡಾಕ್ಟರ್ ರೇಣು ಪ್ರಸಾದ್ ಅವರು ಆಗಮಿಸಿ ಹಸಿರು ನಿಶಾನೆ ತೋರಿಸುವ ಮೂಲಕ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಿದ್ದು ಡೆಂಗ್ಯೂ ತಡೆ ಕುರಿತು ಘೋಷಣೆಗಳನ್ನು ಕೂಗುತ್ತಾ ಸಾರ್ವಜನಿಕರಿಗೆ ಭಿತ್ತಿ ಪತ್ರಗಳನ್ನು ವಿತರಣೆ ಮಾಡಲಾಯಿತು. ಅಷ್ಟೇ ಅಲ್ಲದೆ ಕೋಟೆ ರಸ್ತೆಯ ಶ್ರೀ ಏಕನಾಥೇಶ್ವರಿ ಪಾದಗುಡಿ ಬಳಿ ಮಾನವ ಸರಪಳಿಯನ್ನು ನಿರ್ಮಿಸಿ ಸಾರ್ವಜನಿಕರಲ್ಲಿ ಡೆಂಗ್ಯೂ ತಡೆಯ ಕುರಿತು ಜಾಗೃತಿಯನ್ನು ಮೂಡಿಸಿದ್ದು ಕಂಡುಬಂದಿದೆ. ಇನ್ನು ನಗರದ ನಾನಾ ಕಡೆ ಈ ಒಂದು ಜಾಗೃತಿ ಜಾಥಾವು ಸಂಚರಿಸಿದ್ದು ಸಾರ್ವಜನಿಕರಲ್ಲಿ ಡೆಂಗ್ಯೂ ತಡೆ ಕುರಿತು ಜಾಗೃತಿಯನ್ನು ಮೂಡಿಸಿದ್ದು ಕಂಡುಬಂದಿದೆ. ಇನ್ನು ಈ ಒಂದು ಜಾಥಾಕ್ಕೆ ಚಾಲನೆ ನೀಡಿದ ಅಪರ ಜಿಲ್ಲಾಧಿಕಾರಿ ಬಿ ಟಿ ಕುಮಾರಸ್ವಾಮಿ ಅವರು ಮಾತನಾಡಿದ್ದು, ಇತ್ತೀಚಿನ ದಿನಗಳಲ್ಲಿ ಡೆಂಗ್ಯೂ ಜ್ವರ ಪ್ರಕರಣಗಳು ಹೆಚ್ಚು ಕಂಡು ಬಂದಿದ್ದು ಸಾರ್ವಜನಿಕರು ಎಚ್ಚೆತ್ತುಕೊಳ್ಳಬೇಕು. ನಾಗರಿಕರ ಜಾಗೃತಿಗಾಗಿ ಈ ಒಂದು ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇಲಾಖೆಯ ಮಾರ್ಗದರ್ಶನ ಚಾಚು ತಪ್ಪದೆ ಪಾಲಿಸಿ ಡೆಂಗ್ಯೂ ಜ್ವರ ನಿಯಂತ್ರಿಸಿ ಎಂದು ಸಲಹೆ ನೀಡಿದರು. ಇನ್ನು ಡಿಎಚ್ಒ ಡಾಕ್ಟರ್ ರೇಣು ಪ್ರಸಾದ್ ಅವರು ಮಾತನಾಡಿದ್ದು, ಸಾರ್ವಜನಿಕರೇ ಎಚ್ಚರಗೊಳ್ಳಿ, ಬುದ್ಧಿವಂತರಾಗಿ, ಸೊಳ್ಳೆಗಳ ಕಡಿತದಿಂದ ಸ್ವಯಂ ರಕ್ಷಣೆ ಪಡೆಯಿರಿ, ಮನೆಯ ಸುತ್ತಮುತ್ತ ನೀರು ನಿಲ್ಲದಂತೆ ಸ್ವಚ್ಛತೆ ಕಾಪಾಡಿಕೊಂಡು ಡೆಂಗ್ಯೂ ಹರಡುವುದನ್ನು ತಡೆಗಟ್ಟಿ ಎಂದು ಅವರು ತಿಳಿಸಿದರು.
ದೂರ ವಿಧಾನ ನಾವು ಡೆಂಗ್ಯೂ ಜ್ವರವನ್ನ ನಿಯಂತ್ರಣ ಮಾಡಬಹುದು. ಪರೀಕ್ಷೆಯನ್ನ ಮಾಡಿಸಿ. ಯಾವುದೇ ಜ್ವರ ಬರಲಿ ರಕ್ತ ಪರೀಕ್ಷೆ ಮಾಡಿಸಿ. ಸೊಳ್ಳೆ ಚಿಕ್ಕದು, ಕಾಟ ದೊಡ್ಡದು. ಸೊಳ್ಳೆ ಚಿಕ್ಕದು, ಡೆಂಗ್ಯೂ ಜ್ವರ.
ಸಾರ್ವಜನಿಕರೇ, ಡೆಂಗ್ಯೂ ನಿಯಂತ್ರಣವನ್ನು ಮಾಡಿ. ಸಾರ್ವಜನಿಕರೇ, ಜಾಗೃತರಾಗಿ, ಬುದ್ಧಿವಂತರಾಗಿ, ಎಚ್ಚರ ಎಚ್ಚರ. ಕೀಟಜನ್ಯ ರೋಗಗಳಿಂದ ಮುಕ್ತರಾಗಲು ಸೊಳ್ಳೆಗಳ ಕಡಿತದಿಂದ.
ಮಾಡಿದರೆ ಸಾವು ಬರುವ ಸಾಧ್ಯತೆ ಉಂಟು. ಪ್ರಯುಕ್ತ ಸಾರ್ವಜನಿಕ ಬಂಧುಗಳಲ್ಲಿ ಕಳಕಳಿಯ ವಿನಂತಿ, ನಮ್ಮ ಮನೆಯ ಮುಂದೆ ಸಿಮೆಂಟ್ ತೊಟ್ಟಿಗಳು, ಡ್ರಮ್ಗಳು, ಬ್ಯಾರೆಲ್ಗಳನ್ನ ಆದಷ್ಟು ವಾರಕ್ಕೊಮ್ಮೆ ಮುಚ್ಚಿಡಬೇಕು ಹಾಗೂ ಮನೆ ಮುಂದುಗಡೆ ನೀರು ನಿಲ್ಲದಂತೆ ನೋಡಿಕೊಳ್ಳುವುದರ ಜೊತೆದಂತೆ ನಾವೆಲ್ಲರೂ ಕೂಡ ನೋಡಿಕೊಳ್ಳಬೇಕಾದಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ಪ್ರಯುಕ್ತ ಅದಕ್ಕೋಸ್ಕರ ಮುಂಜಾಗ್ರತೆಯೇ ಮದ್ದು, ಮುಂಜಾಗ್ರತೆಯೇ ಮದ್ದು. ಸೊಳ್ಳೆ ಚಿಕ್ಕದು, ಕಾಟ ದೊಡ್ಡದು. ಸೊಳ್ಳೆ ಚಿಕ್ಕದು, ಯಾವುದೇ ಜ್ವರವಿರಲಿ
ಕಾಟ ದೊಡ್ಡದು, ರಕ್ತ ಪರೀಕ್ಷೆ ಮಾಡಿಸಿ,
ಮನೆಯ ಮುಂದುಗಡೆ ಚೆಂಡು ಹೂ,
ಶಾವಂತಿಗೆ ತುಳಸಿ ಬೆಳೆಸಿ,
ತುಳಸಿ ಬಳಸಿ ಸೊಳ್ಳೆ ತುಳಸಿ ಬಳಸಿ ಡೆಂಗೂ ಜ್ವರ ನಿಯಂತ್ರಣ
ಸೊಳ್ಳೆ ನಿಯಂತ್ರಿಸಿ, ಸೊಳ್ಳೆ ನಿಯಂತ್ರಿಸಿ, ನಮ್ಮೆಲ್ಲರ ಜವಾಬ್ದಾರಿ.
ನಿಂತ ನೀರು ಸೊಳ್ಳೆಗಳ ತವರು, ನಿಂತ ನೀರು.
ಸೊಳ್ಳೆಗಳ.
ಡೆಂಗಿ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದೀವಿ. ಯಾವುದೇ ರೀತಿಯಾದಂಥ ರೋಗವನ್ನು ನಾವು ನಿವಾರಣೆ ಮಾಡಬೇಕು ಅಂದರೆ ಸಮುದಾಯದ ಪಾಲ್ಗೊಳ್ಳುವಿಕೆ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಆರೋಗ್ಯ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ಶುಶ್ರೂಷಕರು ಎಲ್ಲರೂ ಸಹ ಈ ಒಂದು ಜಾಥಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ಬರೀ ಜಾಥಾವನ್ನು ಸಾಂಕೇತಿಕವಾಗಿ ಹೋಗೋದಕ್ಕಿಂತ ಮುಖಾಂತರ ಹೋಗೋದ್ರ ಬದಲು ಜನಗಳಲ್ಲಿ ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಮಾಡಬೇಕಾಗುತ್ತೆ. ಯಾಕೆಂದರೆ ಡೆಂಗ್ಯೂ ಕೆಲವೊಂದು ಸತಿ ಮರಣಾಂತಿಕವಾದಂತಹ ಘಟ್ಟಕ್ಕೂ ಹೋಗುವಂಥ ಸಂಭವ ಇರ್ತವೆ. ಅವರ ಒಂದು ಇಮ್ಯುನಿಟಿ ಪವರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಇದನ್ನು ನಿರ್ಮೂಲನೆ ಮಾಡಬೇಕು ಅಂದರೆ ಸ್ವಚ್ಛತೆಯನ್ನು ನಾವು ಕಾಪಾಡ್ಕೊಳ್ಬೇಕಾಗುತ್ತೆ. ನೀರಿನ ಸಂಗ್ರಹ ಇರ್ಬೋದು ಅಥವಾ ನೀರಿನ ಮೂಲಗಳಿರ್ಬೋದು ಅಥವಾ ನಮ್ಮ ಏನು ಸಾರ್ವಜನಿಕ ಬೀದಿಗಳಲ್ಲಿರ್ಬೋದು, ಚರಂಡಿಗಳಲ್ಲಿರ್ಬೋದು, ನೀರು ಸಂಗ್ರಹ ಆಗೋ ರೀತಿಯಲ್ಲಿ ಸರಿಯಾದ ರೀತಿಯಂತ ನಿರ್ವಹಣೆ ಮಾಡುವಂತಹ ಜವಾಬ್ದಾರಿ ವೈಯಕ್ತಿಕವಾಗಿ ಮತ್ತು ಸಾಮೂಹಿಕವಾಗಿರುತ್ತೆ. ಇದನ್ನು ಅರಿವು ಮೂಡಿಸುವಂತಹ ಒಂದು ಜಾಥಾ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇನೆ. ಯಶಸ್ವಿಯಾಗಲಿ ಮತ್ತು ನಮ್ಮ ಚಿತ್ರದುರ್ಗ ಡೆಂಗ್ಯೂ ಮುಕ್ತವಾಗಲಿ ಅಂತ ಹೇಳಿ ಸಂದರ್ಭದಲ್ಲಿ ಆಶಿಸ್ತಾ ತಮ್ಮೆಲ್ಲರಿಗೂ ವಂದಿಸಿ ಈ ಒಂದು ಜಾಥಾವನ್ನ ತುಂಬ ಹೃದಯದಿಂದ ಉದ್ಘಾಟಿಸ್ತಾ ಇದ್ದೇನೆ.
ಇಪ್ಪತ್ತನೇ ತಾರೀಕುವರೆಗೂ ಸುಮಾರು ನೂರ ತೊಂಬತ್ತೆರಡು ಪ್ರಕರಣಗಳು ದಾಖಲಾಗಿದೆ. ಇದು ಕಳೆದ ಸಾರಿಗೆ ಹೋಲಿಸಿದಾಗ ಸ್ವಲ್ಪ ಪ್ರಮಾಣ ಜಾಸ್ತಿ ಆಗಿದೆ. ಈ ಇದರಲ್ಲಿ ಅದನ್ನು ನಿಯಂತ್ರಣ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಈ ಈ ಬಾರಿಯ ಘೋಷವಾಕ್ಯ ಸಮುದಾಯದೊಂದಿಗೆ ಸೇರಿ ಡೆಂಗಿ ಡೆಂಗಿ ಜ್ವರವನ್ನು ನಿಯಂತ್ರಣ ಮಾಡೋಣ ಅಂತ ನಮ್ಮ ಘೋಷವಾಕ್ಯ ಇದೆ. ಆ ಪ್ರಕಾರ ನಾವು ಮಾಡಬೇಕಾಗಿದೆ. ಇದು ನಮ್ಮ ಇಲಾಖೆ ಸಿಬ್ಬಂದಿ ವರ್ಗದವರು ಇವರೆಲ್ಲ ನಾವು ಜಾಥಾವನ್ನು ಮಾಡ್ತೀವಿ. ಅದು ಅದಕ್ಕೆ ತಕ್ಕನಾಗಿ ನಮ್ಮ ಸಾರ್ವಜನಿಕರು ಸಹಿತ ಜಾಗೃತರಾಗಿ ಇದಕ್ಕೆ ಜೊತೆಯಾಗಿ ಜೊತೆಗೂಡಿ ನಾವು ಏನು ಅವರಿಗೆ ನಿರ್ದೇಶನಗಳು ನೀಡ್ತೀವಿ ಆ ಪ್ರಕಾರ ಇದು ಮಾಡುವಂಥದ್ದು. ಆಮೇಲೆ ತಮ್ಮ ರಕ್ಷಣೆಯನ್ನು ಬಟ್ಟೆಗಳಿಂದ ಪೂರ್ತಿ ರಕ್ಷಣೆ ಮಾಡಿಕೊಂಡು ಸೊಳ್ಳೆ ಕಡಿದೇ ಇರೋ ಥರ ನೋಡ್ಕೊಳ್ಳೋವಂಥದ್ದು. ಇದು ಮುಖ್ಯವಾಗಿ ಬೆಳಿಗ್ಗೆ ಟೈಮ್ನಲ್ಲಿ ಕಡಿಯುವಂಥ ಸೊಳ್ಳೆ ಆಗಿರೋದ್ರಿಂದ ಆದಷ್ಟು ಮೈ ತುಂಬ ಬಟ್ಟೆಗಳನ್ನ ಹಾಕ್ಕೊಂಡು ಇದು ಮಾಡೋವಂಥದ್ದು, ಆಮೇಲೆ ಎಲ್ಲೂ ನೀರಿನ ಸಂಗ್ರಹ ಆಗದೇ ಇರೋ ಥರ ನೋಡ್ಕೊಳ್ಳೋ ಅಂಥದ್ದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಆಗಿರುತ್ತೆ. ಇದಕ್ಕೆ ಸಾರ್ವಜನಿಕರು ಜಾಸ್ತಿ ಒತ್ತು ಕೊಡಬೇಕಾಗಿದೆ. ಇದು ನಾವು ನಮ್ಮ ಇದರಿಂದ ನಾವೆಲ್ಲ ಲಾರ್ವಾ ಸರ್ವೆ ಅವನ್ನೆಲ್ಲ ಮಾಡ್ತಾ ಇದ್ದೀವಿ. ಅದಕ್ಕೆ ಪೂರಕವಾಗಿ ನಮ್ಮ ಸಾರ್ವಜನಿಕರು ಸಹಿತ ಸನ್ ಸ್ಪಂದಿಸಬೇಕು. ಅದರಿಂದ ಅರಿವು ಮಾ ಅರಿವನ್ನು ತಗೊಂಡು ಅದರಂತೆ ನಡ್ಕೊಳ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಿ.